ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to YouTube channel Dreams with Deepa ಚಾನಲ್ಗೆ ಸ್ವಾಗತ ಸುಸ್ವಾಗತಗಳು. ಇವತ್ತು ಏನಪ್ಪ ಲಾಗ್ ಅಂದರೆ, ನವರಾತ್ರಿಗಳು ದಿನ ಕೂಡ ಮುಗೀತು, ಹಾಗೆ ದಸರಾ ಹಬ್ಬ ಕೂಡ ಮುಗೀತು. ದಸರಾ ಹಬ್ಬದ ಮುಂಚೆ ದಿನದಿದ್ದು ಹಿಡೀತಾ ಇರೋದು, ಅದಕ್ಕೆ ನಾನು ನಿಮ್ಮ ಜೊತೆ ಶೂಟ್ ಮಾಡಿಕೊಂಡು ಹೇಳ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತು ಬೆಳಗಿನ ತಿಂಡಿಗೆ ಚಪಾತಿ ಮಾಡಿಕೊಂಡು ಮತ್ತು ಸ್ವಲ್ಪ ಚಟ್ನಿ ಮಾಡ್ಕೊಂಬಿಡೋಣ ಅಂತ. ಇವತ್ತೇನು ಮುದ್ದೆಯನ್ನು ಮಾಡೋದಕ್ಕೆ ಹೋಗಲಿಲ್ಲ, ಅದಕ್ಕೆ ಚಪಾತಿ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು ನಾನು ಎರಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೋಡಿ ಸ್ವಲ್ಪ ಉಂಟೆ ಬರೋ ಥರ ಕಲಿಸ್ಕೊತಾ ಇದ್ದೀನಿ. ಕಲಿಸ್ಕೊಂಡಿದ್ದೆಲ್ಲ ಆದಮೇಲೆ ಒಂದು ನೀರು ಇನ್ನೂ ಸ್ವಲ್ಪ ಸಾಕಾಗಲಿಲ್ಲ, ಅದಕ್ಕೆ ಇನ್ನೂ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಉಂಟೆ ಕಟ್ ಸ್ವಲ್ಪ ಹಾಗೆ ನೀರು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಹಿಟ್ಟೆಲ್ಲ ಕಲಸಿಟ್ಮೇಲೆ ಒಂದು 5 ನಿಮಿಷ ಬಿಟ್ಬಿಡಬೇಕು. ಸ್ಮೂತಾಗಿರುತ್ತೆ, ಹಾಗೆ ಸಾಫ್ಟಾಗೂ ಬರುತ್ತೆ. ಚಪಾತಿ ಅಂದರೆ ತಿಂತಾಯಿದ್ರೆ ಇನ್ನೂ ಎರಡು ತಿನ್ನಬೇಕು ಅನಿಸುತ್ತೆ. ಹಾಗೆ ಚಪಾತಿಗೆಲ್ಲ ಕಲಸಿಟ್ಕೊಂಡು ಒಂದು ಸೈಡ್ಗೆ ಇಟ್ಕೊಂಡಿದ್ದೀನಿ. ಹಾಗೆ ಚಟ್ನಿ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಕಡಲೆ ಬೀಜ ಹಾಕ್ಕೊಂಡು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇದ್ರ ಕಡಲೆ ಸ್ವಲ್ಪ ಕಲರ್ ಬರೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ಹುರ್ಕೋಬೇಕು. ಹಾಗೆ ಜಾರ್ಗೆ ಒಂದು ಅರ್ಧ ಚಿಪ್ಪಾಗೋಷ್ಟು ಕಡಲೆ ಬೀಜ, ಇವತ್ತು ತೆಂಗಿನಕಾಯಿ ಚಟ್ನಿ ಅಂತಲೇ ಹೇಳ್ಬೋದು. ಅರ್ಧ ಕಾಯಿ ಆಗೋಷ್ಟು ತೆಂಗಿನಕಾಯಿ ಮತ್ತು ಸ್ವಲ್ಪ ಒಣಮೆಣಸಿನ್ಕಾಯಿ ಇದ್ದರೆ ಒಣಮೆಣಸಿನ್ಕಾಯಿ, ಇಲ್ಲಾಂದರೆ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ಕೋಬೋದು. ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಈರುಳ್ಳಿ, ಒಂದು 4, 5, 6 ಬೆಳ್ಳುಳ್ಳಿ, ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಇದ್ದರೆ ಪುದೀನ ಸೊಪ್ಪು ಕೂಡ ಹಾಕ್ಕೋಬೋದು. ನಾನು ಕೊತ್ತಂಬರಿ ಸೊಪ್ಪು ಮಾತ್ರ ಆ್ಯಡ್ ಮಾಡ್ಕೊತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರು ಹಾಕಿ ಮತ್ತು ಹಾಗೆ ಫ್ರೈ ಹುರ್ಕೊಂಡಿದ್ವಲ್ಲ ಕಡಲೆ ಬೀಜ ಹಾಕ್ಕೋಬೇಕು. ನಾನು ಇದರಲ್ಲಿ ವೀಡಿಯೋ ಕಟ್ಟಾಗ್ಬಿಟ್ಟಿದೆ, ಅದಕ್ಕೆ ತೋರ್ಸೋದಕ್ಕೆ ಹೋಗಲಿಲ್ಲ. ಅದಕ್ಕೆ ಅದು ಸ್ವಲ್ಪ ಚೆನ್ನಾಗಿ ತರಿ ತರಿಯಾಗಿ ರುಬ್ಕೊಂಡಿದ್ದಾಯಿತು. ನೋಡಿ ಚಟ್ನಿ ಯಾವ ಥರ ಇದೆ ಅಂದರೆ, ಹಾಗೆ ಚಟ್ನಿ ಕೂಡ ನಾನು ಒಗ್ಗರಣೆಗೆ ಹಾಕ್ಬಿಟ್ಟೆ. ಹಾಗೆಯೇ ಸ್ವಲ್ಪ ಅರ್ಧ ಸ್ಪೂನ್ ಆಗೋಷ್ಟು ಈ ಅರ್ಧ ಸ್ಪೂನ್ ಆಗೋಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಒಂದು ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಾಗೆ ಚಟ್ನಿದಲ್ಲಿ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಚಟ್ನಿ ಕೂಡ ರೆಡಿ ಆಯಿತು. ಹಾಗೆ ಚಪಾತಿ ಒಂದು 5 ನಿಮಿಷ ಬಿಟ್ಟಿದ್ವಲ್ಲ, ಹಾಗೆ ಚಪಾತಿ ಸ್ವಲ್ಪ ಚೆನ್ನಾಗಿ ಸ್ಮಾರ್ಟಾಗಿ ಬಂದಿತ್ತು. ಸ್ವಲ್ಪ ಹಾಗೆ ಉಂಟೆಗಳು ಮಾಡಿಕೊಂಡು ಚಪಾತಿ ಮಾಡ್ಕೊಂಬಿಡೋಣ ಅಂತ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಸಿಂಪಲ್ಲಾಗೆ ಬಂತು, ಅಷ್ಟು ಓವರ್ ಏನು ಬರೋದಕ್ಕೆ ಹೋಗಲಿಲ್ಲ. ಸಿಂಪಲ್ಲಾಗೆ ಮಾಡಿರೋದ್ರಿಂದ ಸಿಂಪಲ್ ರೌಂಡಾಗಿ ಮತ್ತು ಹೆಂಚಿಟ್ಕೊಂಡು ಅದ್ರ ಮೇಲೆ ತೀಡಿದ್ವಲ್ಲ, ಮತ್ತು ಅದು ಬೆಂದಮೇಲೆ ನೋಡಿ ಯಾವ ಥರ ಇದೆ ನಮ್ಮ ಮನೆ ಚಪಾತಿ ಅಂತಲೇ ಹೇಳ್ಬೋದು. ನೀವು ಒಂದು ಸಲ ಟ್ರೈ ಮಾಡಿ. ನಾನು ಏನೇನು ಯೂಸ್ ಮಾಡ್ಕೊಂಡು ಮಾಡಿದ್ದೀನೋ ಅದನ್ನು ನೀವು ಒಂದು ಸಲ ಹಾಕಿ ಟ್ರೈ ಮಾಡಿ ನೋಡಿ ಯಾವ ಥರ ಇರುತ್ತೆ ಅಂತ. ನೋಡಿ, ಇವತ್ತು ನಮ್ಮದು ಚಟ್ನಿ ಮತ್ತು ಚಪಾತಿ ಅಂತಲೇ ಹೇಳ್ಬೋದು, ತೆಂಗಿನಕಾಯಿ ಚಟ್ನಿ ಪಲ್ಯ ಅಂತಲೇ ಹೇಳ್ಬೋದು. ಹಾಗೆ ನಾನು ಸ್ವಲ್ಪ ಕೆಲಸ ಮಾಡಿಕೊಂಡೆ. ಕೆಲಸ ಮಾಡಿ ಮುಗಿಸೋಷ್ಟೊತ್ಕ ಒಂದು ಕಿಚನ್ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ನನ್ನ ಮಗಳಿಗೂ ಸ್ನಾನ ಮಾಡಿಸಿ ನನ್ನ ಮಗಳನ್ನೂ ರೆಡಿ ಮಾಡಿಬಿಟ್ಟು, ಇವತ್ತು ದೇವರುಗಳು ಮೆರವಣಿಗೆ ಬರುತ್ತವೆ ಅಂತ ಗೊತ್ತಿತ್ತು. ಅದಕ್ಕೆ ನಾನು ಇವತ್ತು ಮನೆಯಲ್ಲೆಲ್ಲ ಪೂಜೆ ಮಾಡಿಬಿಡೋಣ ಅಂತ ನಾನು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಮನೆಯಲ್ಲೂ ಕೂಡ Deepa ಹಚ್ಚಿದ್ದಾಯಿತು. Deepa ಎಲ್ಲ ಹಚ್ಚಿದಾದ್ಮೇಲೆ ಸ್ವಲ್ಪ ತಿಂಡಿ ಮಾಡ್ಕೊಂಬಿಟ್ಟೆ. ತಿಂಡಿ ತಿನ್ಕೊಂಡೆ. ತಿಂಡಿ ತಿಂದಿದ್ದಾದಮೇಲೆ ದೇವ್ರುಗಳು ಬರ್ತಾಯಿತ್ತು. ಅದಕ್ಕೆ ನಾನು ಸ್ವಲ್ಪ ಹೊತ್ತಿಗೆ ಹೋಗಿ ಸ್ಯಾರಿ ಉಟ್ಕೊಂಡು ಮತ್ತು ನನ್ನ ಮಗಳಿಗೂ ರೆಡಿ ಮಾಡಿ ದೇವರುಗಳು ಬರ್ತಾಯಿದ್ರು ಪೂಜೆ ಕೊಡಬೇಕಂತ ನಾನು ಜಾಸ್ತಿ ದೇವರುಗಳು ಬರ್ತಾಯಿತ್ತು, ಅದಕ್ಕೆ ಪೂಜೆ ಕೊಡೋಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಹಿಂದ್ಗಡೆನೇ ದೇವ್ರುಗಳು ಬರ್ತಾಯಿದ್ರೆ ಬೇಗ ಬೇಗ ಎತ್ಕೊಂಡೋಗಿ ಪೂಜೆ ಕೊಡ್ತಾ ಇರಬೇಕು. ಇಲ್ಲಾಂದರೆ ದೇವ್ರುಗಳು ಮುಂದೆ ಪಾಸಾದರೆ ಪೂಜೆ ಕೊಡೋದಕ್ಕಾಗಲ್ಲ. ಅದಕ್ಕೆ ನಾನೆಲ್ಲ ರೆಡಿ ಮಾಡಿ ಒಂದು ಸೈಡಿಗೆ ಇಟ್ಕೊಂಡಿದ್ದೀನಿ. ಹಾಗೆ ನೋಡಿ ಯಾವ ಥರ ಇರುತ್ತೆ ಅಂತ ನಿಮಗೂ ಒಂದು ಸಲ ತೋರಿಸ್ತೀನಿ, ನೀವು ಒಂದು ಸಲ ನೋಡಿ. ನೋಡಿ, ಮೆರವಣಿಗೆಗೆ ಕೂಡ ಬಂದಿತ್ತು. ಹಾಗೆ ರಾಮ ಸೀತೆ ಮತ್ತು ಆಂಜನೇಯ ಸ್ವಾಮಿ ಕೂಡ ಬಂದಿದ್ದು. ಆ ದೇವರುಗಳಿಗೆಲ್ಲ ಪೂಜೆ ಕೊಡ್ತಾ ಇದ್ದೀನಿ. ಆದಮೇಲೆ ಮತ್ತೆ ಇನ್ನೊಂದು ದೇವರು ಲಕ್ಷ್ಮೀ ನರಸಿಂಹ ಸ್ವಾಮಿ ಅಂತಲೇ ಹೇಳ್ಬೋದು. ನೋಡಿ ಯಾವ ಥರ ಇದೆ ಡೆಕೋರೇಷನ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಈ ದೇವರ ಹೆಸರು ಗೊತ್ತಿಲ್ಲ, ಹಾಗೆ ಇದು ಗಂಗಮ್ಮ ಅಂತಲೇ ಹೇಳ್ಬೋದು, ಗಂಗಮ್ಮ ತಾಯಿ. ಮತ್ತು ಇದು ದುಗ್ಳಮ್ಮ ತಾಯಿ. ನೋಡಿ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ.
ತಾಯಿ ಅಲ್ಲ, ದೇವಿ.
ಹಾಗೆ ಮುತ್ಯಾಲಮ್ಮ ದೇವಿ, ಮುತ್ಯಾಲಮ್ಮ ದೇವಿಗೆ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನ್ಗಳೆಲ್ಲ. ಮತ್ತು ಯಲ್ಲಮ್ಮ ದೇವಿ ಕೂಡ ಬಂದಿತ್ತು. ದೇವಿಗೆ ಎಲ್ಲ ದೇವಿಗಳಿಗೆ ಪೂಜೆ ಕೊಟ್ಟೆ. ಯಲ್ಲಮ್ಮ ದೇವಿಗೆ ಕೂಡ ಬಂದಿತ್ತು. ನೋಡಿ ಯಾವ ಥರ ಇದೆ ಅಂದರೆ. ಇವತ್ತು ಮೆರವಣಿಗೆ ಬರೋದ್ರಿಂದ ನಾನು ಇವತ್ತು ಇದೇ ಲಾಗ್ ಮಾಡಿಕೊಂಡೆ. ನೋಡಿ ಯಾವ ಥರ ಇರುತ್ತೆ ಅಂದರೆ, ನಮ್ಮೂರಲ್ಲಿ ಎಷ್ಟು ದೇವರುಗಳು ಮೆರವಣಿಗೆ ಬರುತ್ತೆ ಅಂದರೆ. ಮತ್ತು ಇದು ಯಲ್ಲಮ್ಮ ಅಂತಲೇ ಹೇಳ್ಬೋದು. ಜಾಸ್ತಿ ನಮ್ಮೂರಲ್ಲಿ ಯಲ್ಲಮ್ಮ ದೇವರು ಮೂರು ದೇವರುಗಳು ಬಂದಿದೆ. ಮತ್ತು ಎಲ್ಲ ಕೊಟ್ಟಿದ್ದಾದ್ಮೇಲೆ ನನ್ನ ಮಗಳು ನಂದೊಂದು ಫೋಟೋ ನೋಡಿ, ನನ್ನ ಮಗಳು ಯಾವ ಥರ ರೆಡಿ ಮಾಡಿದ್ದೆ ಅಂದರೆ ಇವತ್ತಿಷ್ಟೆಲ್ಲ.
ಪೂಜೆ ಎಲ್ಲ ಮಾಡಿಸ್ಕೊಬರೋಷ್ಟೊತ್ತಿಗೆ ಸಂಜೆ ಈವ್ನಿಂಗ್ ಆಗೋಗಿತ್ತು. ಅವಾಗ ನಾನು ಕಾಫಿ ಮಾಡ್ಕೊಂಡು ಕುಡ್ದು ಮತ್ತು ಹಾಗೆ ಊಟ ಮಾಡಿಕೊಂಡೆ. ಇವತ್ತಿಷ್ಟೇ vlog. Thank you for watching. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.